ಎಲ್ಲವನ್ನು ನಾವು ಆಯೋಜನೆ ಭಾಳ ಯಶಸ್ವಿಯಾಗಿ ಕಾಣಬೇಕಾಗ್ತದೆ ನಾಳೆ ಏನಾದರೂ ಸ್ಟ್ಯಾಂಪೇಡ್ ಆಗ್ತಕ್ಕಂಥ ಸನ್ನಿವೇಶಗಳು ಆಗ್ಬೋದು ಅಂತಕ್ಕಂಥದ್ದು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು ಅಂತಕ್ಕಂಥದ್ದನ್ನ ಎಚ್ಚರಿಕೆ ಕೊಟ್ಟಿದ್ರೂ ಕೂಡ ಇವೆಲ್ಲವನ್ನು ಗಾಳಿಗೆ ತೋರಿ ಅದರಲ್ಲೂ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಾರಿ ಉಪಮುಖ್ಯಮಂತ್ರಿಗಳಲ್ಲ ಇವತ್ತು ರೀಲ್ಸ್ ಮಿನಿಸ್ಟರ್ ಅಂತ ಕರೀಲಿಕ್ಕೆ ಇಷ್ಟಪಡ್ತೇನೆ ಅವನ್ನ ಅವ್ರನ್ನ ಯಾಕೆಂದರೆ ಇವತ್ತು ಅವ್ರು ನಡ್ಕೊಂಡಿರ್ತಕ್ಕಂಥ ರೀತಿ ಇದೆಯಲ್ಲ ನಿಜವಾಗೂ ಕೂಡ ನೆನ್ನೆ ದಿನ ಬಂದು ಕಂಡಲ್ಲಿ ನೀರು ಹಾಕ್ತಾರೆ ಒಂದು ಪಾಯಿಂಟ್ ಹೇಳ್ತಾರೆ ನಾನು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ ಎಲ್ಲ ಫೋನ್ಗಳೆಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು ನಮಗೆ ಸಿಗ್ನಲ್ ಇರಲಿಲ್ಲ ನನಗೆ ವಿಷಯ ತಿಳಿಲಿಲ್ಲ ಆದರೆ ನಾನು ಮಾಧ್ಯಮದ ಮೂಲಕ ವಿಷಯ ತಿಳ್ಕೊಂಡೆ ಹೇಳಿದ್ರು ಮಾಧ್ಯಮದ ಸ್ನೇಹಿತರು ನೀವು ಹೇಳಬೇಕು ಮಾಧ್ಯಮದ ಮೂಲಕ ಒಬ್ಬರು ಡಿ ಸಿ ಎಮ್ ವಿಷಯ ತಿಳ್ಕೊತಾರೆ ಅಂದರೆ ಒಂದು ಅಥವಾ ನೀವು ಸೋಷಿಯಲ್ ಮೀಡಿಯಾ ನೋಡಬೇಕು ಇಲ್ಲ ಅಂತ ಹೇಳಿದ್ರೆ ಫೋನ್ ಥ್ರೂ ಇಂದ ಯಾರಾದರೂ ಮಾತಾಡಬೇಕು ಈ ಫೋನ್ ಸಿಗ್ನಲ್ಸ್ ಎಲ್ಲ ಕಟ್ಟಾಗಿದೆ ಜಾಮರ್ ಹಾಕಿದ್ರು ನನಗೆ ಸಿಗ್ನಲ್ ಬಂದಿಲ್ಲ ಅಂತಕ್ಕಂಥದ್ದು ಒಂದು ಕಡೆ ಹೇಳ್ತಾರೆ ಟೆಕ್ನಿಕಲಿ ಅವರೇ ಉತ್ತರ ಕೊಡಬೇಕು ಇದಕ್ಕೆ ನನಗೆ ವಿಷಯನೇ ಗೊತ್ತಿಲ್ಲ ಅಂತಾರೆ ಮೂರು ಮುಕ್ಕಾಲು ಗಂಟೆ ಮಧ್ಯಾಹ್ನ ಮೊದಲನೇ ಸಾವಾಗಿದೆ ಅಂತಕ್ಕಂಥ ಅಧಿಕೃತವಾಗಿ ಅವ್ರಿಗೆ ವಿಚಾರ ತಿಳಿದ ಮೇಲೂ ಕೂಡ ಮತ್ತವರು ಮುಂದುವರಿಸಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಪ್ಲೇಯರ್ಸ್ನ ಕರ್ಕೊಂಡು ಹೋಗಿ ಅಲ್ಲಿ ನಿಂತ್ಕೊಂಡು ಆ ಕಪ್ನಿಟ್ಕೊಂಡು ಮುತ್ಕೊಟ್ಕೊಂಡು ಇವೆಲ್ಲ ಮಾಡಿದ್ರಲ್ಲ ಇದಕ್ಕೇನು ಏನು ಉತ್ತರ ಕೊಡಬೇಕು ಇದಕ್ಕೆ ಯಾರು ಉತ್ತರ ಕೊಡಬೇಕು ಇವತ್ತು ಒಂದು ಮಾತನ್ನ ಹೇಳ್ತೇನೆ ದಯವಿಟ್ಟು ಸಾಕಷ್ಟು ಜನ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಮಾತನಾಡಿದ್ದಾರೆ ನಿನ್ನೆ ದಿನದಿಂದ ನಾನು ನೋಡ್ತಾ ಇದ್ದೇನೆ ಇವತ್ತು ಈ ರೀತಿ ಐ ಎ ಎಸ್ಸು ಕೆ ಎ ಎಸ್ಸು ಐ ಪಿ ಎಸ್ ಆಫೀಸರ್ನ ಮುಂದಿಟ್ಕೊಂಡು ಅವ್ರಿಗೆ ಬೇಕಾದಂಗೆ ಕಾರ್ಯಕ್ರಮಗಳು ತೀರ್ಮಾನಗಳು ಕೊನೆಗೆ ಕೊನೆಗೇನಾದ್ರೂ ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಇವತ್ತು ಗೂಬೆ ಕೂರಿಸ್ತಕ್ಕಂಥ ಕೆಲಸ ಆಗ್ತದೆ ದಯಮಾಡಿ ಎಲ್ಲ ನಿಷ್ಠಾವಂತ ಅಧಿಕಾರಿಗಳಿಗೆ ಕೈ ಜೋಡಿಸ್ ಮನವಿ ಮಾಡ್ತೇನೆ ಈಗಲಾರು ಎಚ್ಚೆತ್ಕಳಿ ಈಗಲಾರು ಎಚ್ಚೆತ್ಕಳಿ ಏಕೆಂದರೆ ಸರ್ಕಾರ ನಿಮಗೆ ಕೊಟ್ಟಂಥ ಡೈರೆಕ್ಷನ್ಸ್ನ ನೀವು ಚಾಚು ತಪ್ಪಿರ ನೀವು ಫಾಲೋ ಮಾಡ್ಬೋದು ಬಟ್ ಅಲ್ಟಿಮೇಟ್ಲಿ ಈ ರೀತಿಯಾದಂಥ ಇಶ್ಯೂಸ್ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡಿದಾಗ ಇವತ್ತು ಏನಾಗುತ್ತೆ ಅಂತಕ್ಕಂಥದ್ದಕ್ಕೆ ಇದೊಂದು ಸಣ್ಣ ಉದಾಹರಣೆ ಆದರೆ ಇದು ಯಾರೂ ಕೂಡ ಮೆಚ್ಚತಕ್ಕಂಥ ಕೆಲಸ ಅಲ್ಲ ಇಲ್ಲಿ ಪೊಲೀಸರು ಇಲ್ಲಿವರೆಗೂ ಕೂಡ ಐ ಪಿ ಎಲ್ನ ಇಷ್ಟು ಟೂರ್ನಮೆಂಟ್ಗಳು ನಡೆದಿದೆ ಇಷ್ಟು ಮ್ಯಾಚ್ಗಳು ನಡೆದಿದೆ ಸತತವಾಗಿ ಹದಿನೆಂಟು ವರ್ಷದಿಂದ ಐ ಪಿ ಎಲ್ ನಡ್ಕೊಂಡು ಬಂದಿದೆ ಇಲ್ಲಿಯವರೆಗೂ ಒಂದು ಅಹಿತರ ಘಟನೆಗೆ ಇಲ್ಲಿವರೆಗೂ ಯಾವುದೇ ಅವರು ಆಸ್ಪದ ಕೊಟ್ಟಿಲ್ಲ ಪೊಲೀಸವರು ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೋಗಿದ್ದಾರೆ ಆದರೆ ಇಲ್ಲಿ ಈ ರೀತಿ ಘಟನೆ ಆಗಬೇಕು ಅಂತಕ್ಕಂಥದ್ದಾದ್ರೆ ಇದು ಸರ್ಕಾರದ ಒತ್ತಡಕ್ಕೆ ಮಣಿದು ಇವತ್ತು ಪೊಲೀಸರು ಮಾಡಬೇಕಾದಂಥ ಸಂದಿಗ್ಧ ಪರಿಸ್ಥಿತಿಗೆ ದುಡ್ದಂಥವ್ರು ಯಾರು ಸರ್ಕಾರ ಅಲ್ವೇ ಈ ರಾಜ್ಯದ ಮುಖ್ಯಮಂತ್ರಿ ಉತ್ತರ ಕೊಡಬೇಕಲ್ವೇ ಅದಕ್ಕೆ ನಾನು ಹೇಳಿದ ತೈನಲ್ಲಿ ಟ್ವೀಟ್ ಇವತ್ತೇನು ಇಟ್ಕೊಂಡಿದೀನಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಮನೆ ಮುಖ್ಯಮಂತ್ರಿಗಳು ಕರೆದಿರ್ತಕ್ಕಂಥದ್ದು ಅವ್ರು ಇನ್ವಿಟೇಷನ್ ಕೊಟ್ಟಿರ್ತಕ್ಕಂಥದ್ದು ರಾಜ್ಯದ ಜನತೆಗೆ ಬನ್ನಿ ಅಂತ ಇದು ವೆರಿ ರಿಡಿಕುಲಸ್ ಇದು ಸರಿ ಈಗ ಸಿ ಎಂ ಡಿ ಸಿ ಎಂ ಹೋಮ್ ಎಲ್ಲರೂ ಕೂಡ ಬಚಾವಾಗತ್ತೆ ಕಮಿಷನರ್ನ ಸೇರಿದಂತೆ ಅಮಾನತ್ ಮಾಡಿದ್ದಾರೆ ಸೊ ಅನುಮತಿ ಇಲ್ಲದೆ ಅವರು ರೋಡ್ ಶೋ ಮಾಡಿದ್ರು ವೀಲ್ಸ್ ಗಳ್ ಮಾಡಿದ್ರು ಅವ್ರು ಯಾರು ರಾಜೀನಾಮೆ ಕೊಡ್ತಿಲ್ಲ ಬಟ್ ಅದು ಇದರೆಲ್ಲ ಆರೋಪವನ್ನ ಇವ್ರ ಮೇಲೆ ಹಾಕ್ತಿದ್ದಾರೆ ಅಲ್ಲ ಈಗ ಏನಾಗಿದೆ ಇಲ್ಲಿ ರಾಜೀನಾಮೆ ತೊಗೊಳ್ತಕ್ಕಂಥದ್ದು ಪಡೀತಕ್ಕಂಥ ಕೆಲಸ ಆಗಬೇಕು ಅಂದ್ರೆ ಮೊದಲು ರಾಜೀನಾಮೆ ಕೊಡಬೇಕಾಗಿರ್ತಕ್ಕಂಥದ್ದು ಇಬ್ರೇ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಪಕ್ಕದಲ್ಲಿ ಅಕ್ಕಪಕ್ಕ ಕೂತಿದ್ರಲ್ಲ ನೆನ್ನೆ ಒಂದ್ ಕಡೆ ಗೃಹ ಸಚಿವರು ಗೃಹ ಸಚಿವರಿಗೆ ದಯಮಾಡಿ ಬೇರೆ ಇನ್ಯಾವುದಾರು ಒಂದು ಇಲಾಖೆಯ ಒಂದು ಜವಾಬ್ದಾರಿ ಕೊಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥ ನನ್ನ ಭಾವನೆ ಅಲ್ಲ ರಾಜ್ಯ ಜನತೆಯು ಭಾವನೆ ಹೌದು ಕಳೆದ ಎರಡು ವರ್ಷದಿಂದ ನಿರಂತರವಾಗಿ ಇವತ್ತು ಲ್ಯಾ ಆ್ಯಂಡ್ ಆರ್ಡರ್ ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥದ್ನ ಅನೇಕ ಪ್ರಕರಣಗಳು ನೋಡಿದ್ದೀವಿ ಹಾಗಾಗಿ ಒಂದು ಕಡೆ ಗೃಹ ಸಚಿವರು ನೇರವಾಗಿ ಹೊಣೆಗಾರಿಕೆಯನ್ನು ವಹಿಸ್ಕೋಬೇಕಾಗ್ತದೆ ಅದ್ರ ಜೊತೆಯಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿನೂ ಮೀರಿ ಇವತ್ತು ಒಂದು ಹೆಜ್ಜೆ ಮುಂದೋಗಿ ಈ ರಾಜ್ಯದ ರೀಲ್ಸ್ ಮಿನಿಸ್ಟ್ರ್ ಏನಿದ್ದಾರೆ ಏನೋ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ ಕ್ರೆಡಿಟ್ ಗೇಮ್ಗೋಸ್ಕರ ಇವತ್ತು ಇಷ್ಟೆಲ್ಲ ಈ ಅವಾಂತರಕ್ಕೆ ಕಾರಣಕರ್ತರಾದಂಥ ಈ ರಾಜ್ಯದ ರೀಲ್ಸ್ ಮಿನಿಸ್ಟ್ರು ಮೊದಲು ಅವರು ಇವತ್ತು ಅವ್ರನ್ನ ಅಮಾನತುಗೊಳಿಸಬೇಕಾಗಿದೆ ಸರ್ಕಾರ ಅವ್ರನ್ನ ಸಸ್ಪೆನ್ಷನ್ನಲ್ಲಿ ಇಡಬೇಕಾಗಿದೆ ಹ್ಞೂ ಥ್ಯಾಂಕ್ ಯು